ಜೊತೆ ಈಗ ನೀತು ಅವರು, Bigg Boss Neethu, Bigg Boss ಮನೇಲಿ ನೋಡಿದರೆ ಇವ್ರನ್ನ. ಇವರು UI ಸಿನಿಮಾದಲ್ಲಿ ಇವರು ಕೂಡ ಒಂದು ಪಾತ್ರವನ್ನ ಮಾಡಿದ್ದಾರೆ. ಹಾಗಾದ್ರೆ ಇವ್ರ ಪಾತ್ರ ಹೇಗಿರುತ್ತೆ? ಇವತ್ತು ಟೀಸರ್ ಕೂಡ ರಿಲೀಸ್ ಆಗಿದೆ, ಏನ್ ಹೇಳ್ತಾರೆ ನೀತು ಅಂತ ಕೇಳೋಣ. ನೀತು, ಹೇಗಿದ್ದೀರಾ?
ಸೂಪರ್.
ತುಂಬಾ ಚೆನ್ನಾಗಿದ್ದೀರಾ ಈಗ, ಚೆನ್ನಾಗಿ ತಿಂತಾ ಇದ್ರೆ?
ಹೌದೌದು, ಚೆನ್ನಾಗಿ ತಿಂತಾ ಇದ್ದೀನಿ. Like
UI ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ? ಟೀಸರ್ ಅಂತೂ ಅದ್ಭುತವಾಗಿದೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸೊ ಹೇಗೆ ಎಲ್ಲ ಅಭಿಮಾನಿಗಳು ವೇಟ್ ಮಾಡ್ತಿದ್ರಲ್ಲ UI ಟೀಸರ್ಗೆ, ನಾನು ಆ ಥರ ವೇಟ್ ಮಾಡ್ತಿದ್ದೆ. ಬಟ್ UIಯಲ್ಲಿ ನಾನು ಬೀಯಿಂಗ್ ಅ ಪಾರ್ಟ್ ಅನ್ನೋದು ಒಂದು ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಅದು ಉಪೇಂದ್ರ ಸರ್ ಡೈರೆಕ್ಷನಲ್ಲಿ ಒಂದು ಆ್ಯಕ್ಟ್ ಮಾಡಿದ್ದೀನಿ ಅಂದರೆ like it's a proud moment. ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಗೊತ್ತಲ್ಲ, so we can't reveal, but it's a wonderful role. Upendra sir ನಮ್ಗಂತಾನೆ, ಅಂದರೆ ಲೈಕ್ ನಾವು ಈ ಸಮಾಜದ ಒಂದು ಭಾಗ ಅಂತೇಳಿ ಅವರು ನನ್ನ ತಗೊಂಡು ಆ್ಯಕ್ಟ್ ಮಾಡಿದ್ದೀನಿ. So it's a good thing.
Bigg Boss ಇಂದ ಹೊರಗೆ ಬಂದ ಬಳಿಕ ಹೇಗಿದೆ ಪ್ರೀತಿ, ಹೇಗಿದೆ ರೆಸ್ಪಾನ್ಸ್ ಜನರು ಅಂತ ಹೇಳಿ?
Bigboss ಇಂದ ಬಂದ ತಕ್ಷಣ ನೋಡ್ತಿದ್ದೀರಲ್ಲ, ಸೊ ಎಲ್ಲ ಜನ ಪ್ರೀತಿ ಕೊಡ್ತಾ ಇದ್ದಾರೆ ತುಂಬ. ಲೈಕ್ ಚೆನ್ನಾಗಿ ಆಡಿದ್ರಿ ಅಂತ ಹೇಳ್ತಿದ್ರು. So end of the day like ಅದೇ ಬೇಕಲ್ಲ ಆ್ಯಸ್ ಅ ಕಂಟೆಸ್ಟೆಂಟ್ ಆಗಿ. ಸೊ ಎಂಜಾಯ್ ಮಾಡ್ತಿದ್ದೀನಿ each and every moment.
Finally UI teaser release ಆಗಿದೆ. ಉಪ್ಪಿ ಸರ್ ಅಭಿಮಾನಿಗಳಿಗೆ ಆ್ಯಂಡ್ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ, ಯಾವ ಥರ ನೀವು ಇದರಲ್ಲಿ ನಮ್ಮನ್ನು ರಂಜಿಸ್ತೀರಾ ಅಂತ UI ಸಿನಿಮಾದಲ್ಲಿ?
UI ಸಿನಿಮಾದಲ್ಲಿ ಒಂದು ಡಿಫ್ರೆಂಟ್ ಲೈಕ್ ಸ್ವ್ಯಾಗ್ ಅಂತಲೇ ನೋಡ್ಬೋದು ನನ್ನ ಒಂದು ಕ್ಯಾರೆಕ್ಟರ್. ಸೊ UI ಮೂವಿದು ಟೀಸರ್ ನೋಡಿದ್ವಿ ಎಲ್ಲರೂ, ಈಗ ನೋಡ್ತಾ ಇದ್ದೀವಿ. ಸೊ ಚೆನ್ನಾಗಿ ಬಂದಿದೆ. Like I am happy, like as ಹೆಂಗೆ ಅಭಿಮಾನಿಗಳು ಹೇಗೆ ಎಂಜಾಯ್ ಮಾಡ್ತಿದ್ರೆ ಅದೇ ರೀತಿ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. Thank you, thank you.
S ವೀಕ್ಷಕರೇ, ಇದು UI ಸಿನಿಮಾದಲ್ಲಿ ನಟಿಸಿದಂತಹ ನೀತು ಮತ್ತು ರೀಷ್ಮಾ ನಾಣಯ್ಯವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.